ಕಳೆದ ಸಲ ಶಿಮ್ಲಾ ಸುತ್ತಾಡಲು ಬರುವ ಪ್ರವಾಸಿಗಳಿಗೆ ಇಲ್ಲಿನ ಹೊಸ bus stand ISBT Tutikandi tour ಮಾಡಿಸಿದ್ದೆ. ಇಲ್ಲಿಂದ ಬಸ್ ಬದಲಾಯಿಸಿ himachalpradeshದ ಇತರ ಊರುಗಳಿಗೆ ತೆರಳುವ ಬಜೆಟ್ ಪ್ರವಾಸಿಗಳಿಗೆ ಅಲ್ಲಿ ಉಳ್ಕೊಳ್ಳಲು ಡಾರ್ಮೆಟ್ರಿ ವ್ಯವಸ್ಥೆ ಇದ್ದರೂ ಅದು ಸಮರ್ಪಕವಲ್ಲವೆಂದು ನನ್ನ ಭಾವನೆ. ಅಲ್ಲದೆ ಬಸ್ ಸ್ಟ್ಯಾಂಡ್ ಅಂದರೆ ಯಾವಾಗಲೂ ಜನರ ಗಿಜಿಗಿಜಿ, ಮನಸ್ಸಿಗೆ ನೆಮ್ಮದಿ ಇಲ್ಲ. ಹಾಗಾದರೆ ಹೊಸ ಬಸ್ ಸ್ಟ್ಯಾಂಡ್ಗೆ ಅತಿ ಸಮೀಪದಲ್ಲಿ ಡಾರ್ಮೆಟ್ರಿ ಹಾಗೂ ಫ್ಯಾಮಿಲಿ ರೂಮ್ ಇರುವ ಸ್ವಚ್ಛ ಅಚ್ಚುಕಟ್ಟಾದ ಬಜೆಟ್ ಹಾಸ್ಟೆಲ್ ನೋಡೋಣವೇ? ಇದು ISBT ಟೂಟಿಕಂಡಿಯಿಂದ ಹೆಚ್ಚು ದೂರವೇನಿಲ್ಲ. ಬಸ್ ಸ್ಟ್ಯಾಂಡ್ ಎದುರು ರಸ್ತೆ ದಾಟಿ ಮೆಟ್ಟಲುಗಳನ್ನು ಹತ್ತಿ ಹೋದರೆ ಸುಮಾರು ಅರ್ಧ ಕಿಲೋಮೀಟರ್ ಮತ್ತು ರಸ್ತೆ ಮೂಲಕ 1.25 ಕಿಲೋಮೀಟರ್ ದೂರದಲ್ಲಿರುವ ಅಬಝ್ ಒಕ್ಸ್ ಫರ್ಡ್ ಕ್ಯಾಪ್ಸ್ ಅತೀ ಪ್ರಶಾಂತ ವಾತಾವರಣದಿಂದ ಕೂಡಿದ ಕಾಡಿನ ಮಧ್ಯೆ ಇದೆ. ಬನ್ನಿ, ಅಬಝ್ ಒಕ್ಸ್ ಫರ್ಡ್ ಕ್ಯಾಪ್ಸ್ ಹಾಸ್ಟೆಲ್ನ ಟೂರ್ ಮಾಡಿಸ್ತೇನೆ. altruist ಎಂಬ ಸಂಸ್ಥೆ ನಡೆಸುತ್ತಿರುವ ಈ ಹಾಸ್ಟೆಲ್ ಬ್ಯಾಕ್ಪ್ಯಾಕರ್ಸ್ಗೆ ಹಾಗೂ ಒಂಟಿ ಪ್ರವಾಸಿಗಳಿಗೆ ಅತಿ ಚಿರಪರಿಚಿತ. ಮೇಲೇರಲು ಮೆಟ್ಟಲುಗಳಿವೆ. ಒಂದನೇ ಮಹಡಿಯಲ್ಲಿ ರಿಸೆಪ್ಷನ್ ಕೌಂಟರ್ ಹಾಗೂ ಮಹಿಳೆಯರ ಡಾರ್ಮೆಟ್ರಿ ಇದೆ. ರಿಸೆಪ್ಷನ್ನಲ್ಲಿ ಆಧಾರ್ ಅಥವಾ ಇತರ ಪರಿಚಯ ಕಾರ್ಡ್ ತೋರಿಸಿ ನಿಮ್ಮ ಮಾಹಿತಿ ದಾಖಲಿಸಿದಾಗ ನಿಮ್ಮ ಬಂಕರಿನ ಲಾಕರ್ ಕೀ ನೀಡ್ತಾರೆ. ಕೆಲವರಲ್ಲಿ ಲಾಕರ್ ಕೀಗೆ ಡೆಪಾಸಿಟ್ ಕೇಳ್ತಾರೆ ಮತ್ತು ಬೆಡ್ ಖಾಲಿ ಮಾಡುವಾಗ ಅದನ್ನು ಮರಳಿಸ್ತಾರೆ. ಆದರೆ ನನ್ನ ಹತ್ರ ಅವರು ಡೆಪಾಸಿಟ್ ಕೇಳಲಿಲ್ಲ. ಎರಡನೇ ಮಹಡಿಯಲ್ಲಿ ಕಾಮನ್ ಹಾಲ್ ಡಾರ್ಮೆಟ್ರಿ ಇದೆ. ಇಲ್ಲಿ ಹೊಕ್ಕ ಕೂಡಲೇ ಕುಡಿಯುವ ನೀರಿನ RO filter ಕಾಣಲಿಕ್ಕೆ ಸಿಗ್ತದೆ. ನಾನು ಕಳೆದ ಮೇ 27ರಿಂದ 29ರವರೆಗೆ ಉಳ್ಕೊಂಡ ಹಾಸ್ಟೆಲ್ ಇದು. ಇಲ್ಲಿ ನೀವು ನೇರ ಫೋನ್ ಅಥವಾ ಇಮೇಲ್ ಮುಖಾಂತರ ಅಲ್ಲದೆ ಆನ್ಲೈನ್ ಟ್ರಾವೆಲ್ ಏಜೆನ್ಸಿ ಮುಖಾಂತರವೂ ಬೆಡ್ ಅಥವಾ ಫ್ಯಾಮಿಲಿ ರೂಮ್ ಬುಕ್ ಮಾಡ್ಬೋದು. ಬೆಡ್ ಒಂದರ 500 ರೂಪಾಯಿ, ಫ್ಯಾಮಿಲಿ ರೂಮ್ಗೆ 1200. ಸೀಸನ್ನಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದು. ಇಲ್ಲಿ ನಗದು ವ್ಯವಹಾರ ಇಲ್ಲ. ಹಾಗೆ ಮೊಬೈಲ್ ಆ್ಯಪ್ ಅಥವಾ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಇದ್ದರೆ ಉತ್ತಮ. ಇಲ್ಲಿ ಒಂದು ವಿಶಾಲವಾದ ಹಾಲ್ನಲ್ಲಿ 20ಕ್ಕಿಂತಲೂ ಹೆಚ್ಚು ಬಂಕರ್ ಬೆಡ್ಗಳಿವೆ. ಮಹಿಳೆಯರಿಗೆ ಪ್ರತ್ಯೇಕ ವ್ಯವಸ್ಥೆ ಇದೆ. ಫ್ಯಾಮಿಲಿ ಬಂಕರ್ ರೂಮ್ ಕೂಡ ಇದೆ.
ಬಂಕರ್ ಬೆಡ್ಗಳು ಮೆತ್ತಗೆ ಹಾಗೂ ಸ್ವಚ್ಛವಿದ್ದು ಪರದೆಗಳು ಇವೆ. ತಲೆದಿಂಬು ಹೊದ್ದುಕೊಳ್ಳಲು ಮೆತ್ತನೆಯ ರಜಾಯಿ, ಫ್ಯಾನ್, ಲೈಟ್, ಚಾರ್ಜಿಂಗ್ ಪಾಯಿಂಟ್, ಸಣ್ಣ ವಸ್ತುಗಳನ್ನು ಇಡಲಿಕ್ಕೆ ಶೆಲ್ಫ್, ಚಿಕ್ಕ ಲಗೇಜ್ ಇಡಲಿಕ್ಕೆ ಬೆಡ್ ಮೇಲೆ ಲಾಕರ್, ದೊಡ್ಡ ಲಗೇಜ್ ಇಡಲಿಕ್ಕೆ ಬೆಡ್ ಅಡಿಯಲ್ಲಿ ವಿಶಾಲವಾದ ಡ್ರಾವರ್ ಲಾಕರ್ ಇವೆ. ನಾನು ಇಲ್ಲಿ ಉಳ್ಕೊಂಡಾಗ ಹೆಚ್ಚಿನ ಬೆಡ್ಗಳು ಖಾಲಿ ಇದ್ದ ಕಾರಣ ಅಷ್ಟೊಂದು ಗಲಾಟೆ ಗಿಜಿಗಿಜಿ ಇರಲಿಲ್ಲ. ನಾಲ್ಕೈದು ಸಾಲಿನಲ್ಲಿ ಒಂದರ ಮೇಲೊಂದರಂತೆ ಬಂಕರ್ಗಳಿವೆ. ಹಿಂಭಾಗ family dormitory room, washroom, bathroom, toilet ಎಲ್ಲ ಸ್ವಚ್ಛವಾಗಿದ್ದು ಬಿಸಿ ನೀರಿಗೆ ಗೀಸರ್ ಇದೆ. ಬಟ್ಟೆ ಒಗೆದು ಒಣಗಿಸಲಿಕ್ಕೂ ಕಷ್ಟವೆನಿಸಲಿಲ್ಲ. ಇಲ್ಲಿನ ಸಿಬ್ಬಂದಿ ವರ್ಗದವರು ಆತ್ಮೀಯರಾಗಿದ್ದು ಅನಾವಶ್ಯಕ ಮೂಗು ತೂರಿಸುವ ಪ್ರವೃತ್ತಿ ಹೊಂದಿಲ್ಲ. ಎದುರು ಭಾಗದಲ್ಲಿ ವಾಶ್ರೂಮ್ ಹಾಗೂ ಒಂದು ಟಾಯ್ಲೆಟ್ ಇವೆ. ಟೆರೆಸ್ನಲ್ಲಿ ಲಾಂಡ್ರಿ ರೂಮ್, ಅಡುಗೆ ಕೋಣೆ ಮತ್ತು ಊಟದ ಮನೆ ಇವೆ. ಇಲ್ಲಿನ ಮೆನು ನೋಡಿ ಊಟ ತಿಂಡಿ ಆರ್ಡರ್ ಮಾಡ್ಬೋದು. ನಾನು ಪಕ್ಕದ ವರ್ಮಾ ಕ್ಯಾಂಟೀನ್ನಲ್ಲಿ ಊಟ ತಿಂಡಿ ಮಾಡಿದ ಕಾರಣ ಇಲ್ಲಿನ ಖಾದ್ಯಗಳ ರುಚಿ ಕಂಡಿಲ್ಲ. ಊಟ ಬಿಸಿ ಮಾಡಿ ತಿನ್ನಲಿಕ್ಕೆ ಮೈಕ್ರೋವೇವ್ ಹಾಗೂ ಇಂಡಕ್ಷನ್ ಸ್ಟವ್ ಇವೆ.
ಇಲ್ಲಿಂದ ಕಾಣಿಸುವ ಪ್ರಕೃತಿ ದೃಶ್ಯ ಅತೀ ಮನೋಹರ. ಪಕ್ಷಿಗಳ ಕೂಗು ನಿಮ್ಮನ್ನು ಆಕರ್ಷಿಸುತ್ತದೆ. ಒಂದಂ ಪ್ರಶಾಂತ ವಾತಾವರಣ. ಹಾಸ್ಟೆಲ್ ಕೆಳಗಿರುವ ಸೇನಾ ಅಧಿಕಾರಿಗಳ ಮೆಸ್ ಹಾಗೂ ದೇವಾಲಯ ನಮ್ಮನ್ನು ಆಕರ್ಷಿಸುತ್ತವೆ. ಆದರೆ ಇಲ್ಲಿ ಒಂದು ಕೊರತೆ ಎನಿಸಿತು. ಅದೇನೆಂದರೆ ಯಾವುದೇ ಚಿಕ್ಕ ಪುಟ್ಟ ವಸ್ತು ಕೊಳ್ಳಲು ಇಲ್ಲಿ ಅಂಗಡಿಗಳಿಲ್ಲ. ಟನೆಲ್ 103 ಬಸ್ ಸ್ಟಾಪ್ವರೆಗೆ 100 ಮೀಟರ್ ಗುಡ್ಡ ಹತ್ತಿ ಹೋಗಬೇಕು. ನನಗೆ ಆ ಅವಶ್ಯಕತೆ ಬೀಳಲಿಲ್ಲ, ಯಾಕೆಂದರೆ ನಾನು ಎಲ್ಲ ಅವಶ್ಯಕ ವಸ್ತುಗಳನ್ನು, ತಿನಿಸುಗಳನ್ನು, ಜ್ಯೂಸ್ ಬಾಟ್ಲಿಯನ್ನು ಪ್ಯಾಕ್ ಮಾಡಿಕೊಂಡೇ ಹೋಗಿದ್ದೆ. ಅಧಿಕಾರಿಗಳ ಮೆಸ್ ಪಕ್ಕ ಹಾದು ಹೋದ ರಸ್ತೆ ಹಾಗೂ ಪಕ್ಕದಲ್ಲಿ ಇಳಿದು ಹೋಗುವ ಮೆಟ್ಟಲುಗಳು ನಿಮ್ಮನ್ನು tutikandi busstand ಕಡೆಗೆ ಕರೆದೊಯ್ಯುತ್ತವೆ. ಬನ್ನಿ, ಟನೆಲ್ 103 ಬಸ್ ಸ್ಟಾಪ್ ಕಡೆಯಿಂದ ನಡೆದುಕೊಂಡು ಹಾಸ್ಟೆಲ್ ತಲುಪುವ ಹಾಗೂ ಹೊಸ ಬಸ್ ಸ್ಟ್ಯಾಂಡ್ ತನಕ ಮೆಟ್ಟಲಿಳಿದು ಹೋಗುವ ದಾರಿ ತೋರಿಸ್ತೇನೆ.
ಇದು ಟನೆಲ್ 103 bus stop.
ಇಲ್ಲಿಂದ ಕೆಳಗಿದ್ದ ರೋಡಲ್ಲಿ ಹೋದರೆ ನಮ್ಮ ಹಾಸ್ಟೆಲ್ ಸಿಗ್ತದೆ, Abuzz Oxford. Himachal road transport ಕಾರ್ಪೊರೇಷನ್ನವ್ರದ್ದು ಒಂದು ಒಳ್ಳೆಯ ವ್ಯವಸ್ಥೆ ಉಂಟು. ಅವರು ಶಿಮ್ಲಾ ಮಾಲ್ ರೋಡಿಂದ, ಅಂದರೆ BSNL office ಹತ್ರ ಕಾರಲ್ಲಿ ಅಥವಾ ಟೆಂಪೋ ಟ್ರಾವೆಲರಲ್ಲಿ ಪ್ಯಾಸೆಂಜರ್ಸನ್ನು ಪಿಕ್ ಮಾಡಿ ಹೊಸ ಬಸ್ ಸ್ಟ್ಯಾಂಡ್ವರೆಗೆ ಡ್ರಾಪ್ ಮಾಡ್ತಾರೆ. ಹಾಗೆ ಬೇರೆ ಬೇರೆ ಕಡೆಗೆಲ್ಲ ಉಂಟು ಅವರದ್ದು ಸರ್ವೀಸು. ನನಗೆ ಸಿಕ್ಕಿದ ಕಾರು ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗ್ತಿತ್ತು. ನನ್ನ ದಾರಿಯಲ್ಲಿ ಟನಲ್ ನಂಬರ್ 103 ಬಸ್ ಸ್ಟಾಪು, ಅಲ್ಲಿ ಇಳಿದು ಅಲ್ಲಿಂದ ಈಗ ಕೆಳಗಿದ್ದ ರೋಡಲ್ಲಿ ನಮ್ಮ ಹಾಸ್ಟೆಲ್ ಹತ್ರ ಬರ್ತಾ ಇದ್ದೇನೆ. ಜಾಸ್ತಿ ದೂರ ಇಲ್ಲ, ಒಂದು 100 ಮೀಟರ್ ದೂರ ಇರ್ಬೋದು ಬಸ್ ಸ್ಟಾಪಿಂದ. ಇಳಿಜಾರು, ಇಲ್ಲಿ ಹಿಲ್ ಸ್ಟೇಷನ್ ಇದ್ದು ರೋಡ್ ಅಂದರೆ ಹೀಗೆ ತುಂಬ ಇಳಿಜಾರು, ನಮ್ಮ ಊರಿನ ಹಾಗೆಲ್ಲ. ಈ ಕಡಿದಾದ ಇಳಿಜಾರಲ್ಲಿ ಇಳ್ಕೊಂಡು ಹೋಗುದಂದರೆ ಸ್ವಲ್ಪ ಪ್ರಯಾಸದ ಕೆಲಸ, ಆಯಾಸ ಆಗೋದಿಲ್ಲ, ಆದರೆ ಒಂದು ರೀತಿ ಯಾರೋ ಹಿಂದಿಂದ ದೂಡಿದಾಗಾಗ್ತದೆ ಸಡನ್, ಮತ್ತು ನಾವು ಓಡಿದಾಗಾಗ್ತದೆ, ನಡ್ಕೊಂಡು ಬಂದರೂ ಓಡಿದಾಗೆ ಅನುಭವ. ಹಾಗೆ ಈ ಇಳಿಜಾರು ರಸ್ತೆಯಲ್ಲಿ ಇಳ್ಕೊಂಡು ಬಂದೆ. ಒಂದು 100 ಮೀಟ್ರ್ ಒಳಗೆ ನಮ್ಮ ಹಾಸ್ಟೆಲ್ ಉಂಟು. ಇದು ಭಾರಿ ಒಂದು ಸುಲಭ. ಯಾವುದೇ ಸಿಟಿ ಬಸ್ಸಲ್ಲಿ ನೀವು ಹಳೆ ಬಸ್ ಸ್ಟ್ಯಾಂಡಿಂದಾಗಲಿ ರೈಲ್ವೆ ಸ್ಟೇಷನಿಂದಾಗಲಿ ಬಸ್ ಹತ್ತಿ ಈಚೆ ಬಂದರೆ ಟನಲ್ ನಂಬರ್ 103 ಬಸ್ ಸ್ಟಾಪ್ ಅಂತ ಹೇಳಿ, ಏಕ್ ಸೋ ತೀನ್ ಅಂತ ಹಿಂದಿಯಲ್ಲಿ ಹೇಳಿ, ಅವರಿಗೆ ಇಂಗ್ಲೀಷಲ್ಲಿ 103 ಬಸ್ ಸ್ಟಾಪ್ ಅಂದರೆ ಅರ್ಥ ಆಗೋದಿಲ್ಲ. ನಾನೊಂದು 10 ಸಾರಿ ಹೇಳಿದರೂ ಅರ್ಥ ಆಗಲಿಲ್ಲ ಡ್ರೈವರಿಗೆ. ಮತ್ತು ಯಾರೋ ಹಿಂದೆ ಕೂತ ಒಂದು ಪುಣ್ಯಾತ್ಮ ಹೇಳಿದರು, ಓ ಅದಲ್ಲೇ ಉಂಟಲ್ಲ ಏಕ್ ಸೋ ತೀನ್ ಹತ್ರ ಅಂತ. ಹಾಗೆ ನನ್ನ ಕೆಲಸ ಸುಲಭ ಮಾಡಿದರು ಅವರು. ಡ್ರೈವರ್ ಹೇಳಿದ ಹೊಸ ಬಸ್ ಸ್ಟ್ಯಾಂಡಿಗೆ ಬನ್ನಿ, ಅಲ್ಲಿಂದ ಹೋಗಿ ಅಂತ. ಹೊಸ ಬಸ್ ಸ್ಟ್ಯಾಂಡಿಗೆ ಬಂದು ಪುನಃ ಅಲ್ಲಿಂದ ಒಂದು 500-600 ಮೀಟರ್ ಹತ್ತಿಕೊಂಡು, ಮೆಟ್ಟಲು ಹತ್ತಿಕೊಂಡು ಬರಬೇಕು, ಅಥವಾ ರೋಡಲ್ಲಿ ಒಂದು 1.25 ಕಿಲೋಮೀಟರ್ ನಡ್ಕೊಂಡು ಬರಬೇಕು ರೋಡ್ ಹತ್ತಿ. ಅದು ತುಂಬ ಪ್ರಯಾಸದ ಕೆಲಸ. ಅಂದರೆ ಈಗ ಕಷ್ಟ ಆಗ್ತದೆ. ಬೆಳಗಿಂದ ಸಂಜೆವರೆಗೆ ನಡೀತಾ ಇದ್ದೇನೆ ನಾನು, ಹಾಗೆ ಸ್ವಲ್ಪ ಆಯಾಸ ಆಗ್ತದೆ. ಅದಕ್ಕೆ ಬೇಡ ಅಂತೇಳಿ ಹಾಂ ಬಂತು ನಮ್ಮದು, ನಮ್ಮ ಹಾಸ್ಟೆಲ್ ಬಂತು. ಹಾಸ್ಟೆಲ್ ಕಡೆಗೆ ನಡೀತಾ ಇದ್ದೇನೆ. ಭಾಳ ಹತ್ರ ಉಂಟು. ಟನೆಲ್ 103 ಬಸ್ ಸ್ಟಾಪಿಂದ ಬರೀ 100 ಮೀಟರ್ ಇಳಿಜಾರು ರಸ್ತೆ. ಬಸ್ ಸ್ಟಾಪಿಗೆ ಹೋಗುವಾಗ ಚಡವು, ವಿಪರೀತ ಚಡ ಉಂಟು. ಹಾಗೆ ನೀವು ಆ ಕಡೆ ಹೋಗೋದಾದರೆ ನಾನು ದಾರಿ ತೋರಿಸ್ತೇನೆ ನೋಡಿ. ಇದು ನಮ್ಮ hostel ABuzz Oxford caps. ಇಲ್ಲಿಂದ ಈ ರೋಡಲ್ಲಿ ಸ್ವಲ್ಪ ನಡ್ಕೊಂಡು ಈಗ ಈ ರಸ್ತೆಯಲ್ಲಿ ನೇರ ಹೋದರೆ ಅಲ್ಲಿ ಕೆಳಗೆ, ಅಲ್ಲಿ ಇದು ಕ್ರಾಸ್ ರೋಡ್ ಬರ್ತದಲ್ಲ, ಅಲ್ಲಿ ಕೆಳಗೆ ಇಳಿಬೇಕು. ಕೆಳಗೆ ಇಳಿದು ಹೀಗೆ ಈಚೆ ಈ ಕೆಳಗಿದ ರಸ್ತೆಯಲ್ಲಿ ಬಂದರೆ ಇಲ್ಲಿ ಇವ್ರದ್ದು ಆಫೀಸರ್ಸ್ ಮೆಸ್ ಸಿಗ್ತದೆ, ಮಿಲಿಟ್ರಿದು. ಇದು ಆಫೀಸರ್ಸ್ ಮೆಸ್ ಮತ್ತು ದೇವಸ್ಥಾನ. ಇಲ್ಲಿಂದ ಈ ರಸ್ತೆಯಲ್ಲಿ ನಡ್ಕೊಂಡು ಹೋದರೆ ಅಥವಾ ಕಾರಲ್ಲಿ ಹೋಗ್ಬೋದು. ಅದು ಸುಮಾರು 1-1.25 ಕಿಲೋಮೀಟರ್ ಆಗ್ಬೋದು. 1 ಕಿಲೋಮೀಟರ್ ಒಳಗೆ ಸಾಧಾರಣ ಸುತ್ತಿಗೆ ಸುತ್ತಿ ಹೋಗಿ ಅದು ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಬರ್ತದೆ ಆಚೆ. ಅದೇ ರೀತಿ ಈ ಆಫೀಸರ್ಸ್ ಮೆಸ್ಸಿದ್ದು ಗೇಟಿಗೆ ತಾಗಿಕೊಂಡು ಇಲ್ಲಿ ಆ ಮೆಟ್ಟಲುಗಳಿವೆ. ಮೆಟ್ಟಲುಗಳನ್ನು ಇಳಿದು ಹೋದರೆ ಸುಮಾರು ಮೆಟ್ಟಲು, ಅದು ಮುಗಿದಿಲ್ಲ, ಹೋಗ್ತಾ ಇರ್ತದೆ. ಆದರೆ ನಿಮಗೆ ಆಯಾಸ ಅಂತ ಅನ್ನಿಸೋದಿಲ್ಲ, ಅಲ್ಲಲ್ಲಿ ನಿಲ್ಬೋದು. ಈಚೆ ಹೋಗಬೇಡಿ, ಬಲಕ್ಕೆ ಹೋಗಬೇಡಿ, ಅದು ಯಾವುದೋ ಒಂದು ಪ್ರೈವೇಟ್ ಪ್ರಾಪರ್ಟಿಗೆ ಹೋಗ್ತದೆ. ಇಲ್ಲಿ ಈ ಬೋರ್ಡ್ ಹತ್ರ, ಈ ಇವ್ರದ್ದು ಆಫೀಸರ್ಸ್ ಮೆಸ್ಸಿದ್ದು ಗೇಟ್ ಆದ ಕೂಡಲೇ ಇಲ್ಲಿ ಬೋರ್ಡ್ ಉಂಟಲ್ಲ, ಬೋರ್ಡ್ ಮತ್ತು ಗೇಟಿದ್ದು ಮಧ್ಯೆ ಹೀಗೆ ಇಳ್ಕೊಂಡು ಹೋದರೆ ಆಯಿತು. ಮೆಟಲ್ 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 ಹೋಗಿ ಮತ್ತು ಕೆಲವು ಇಳಿಜಾರು ಇದೆಲ್ಲ ಸಿಗ್ತದೆ. ಆದರೆ ಫುಲ್ ಅವರು ಚಂದ ಮಾಡಿ ಅದಕ್ಕೆ ಇದು ಸ್ಲ್ಯಾಬ್ ಹಾಕಿ ಬಿಟ್ಟಿದ್ದಾರೆ. ಹಾಗಾಗಿ ಈ ಇದಿಲ್ಲ, ಅಡೆತಡೆ ಎಂಥದ್ದಿಲ್ಲ, ಸುಲಭವಾಗಿ ನಡ್ಕೊಂಡು ಹೋಗ್ಬೋದು. ಒಂದು ಲೈಟ್ ಲಗೇಜ್, ಒಂದು ಸಣ್ಣ ಬ್ಯಾಕ್ ಪ್ಯಾಕ್ ಅಥವಾ ಒಂದು ಹೆಗಲಿಗೆ ಹಾಕುವಂಥ ಬ್ಯಾಗ್ ಹಾಕೊಂಡು ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಜಾಸ್ತಿ ಲಗೇಜ್ ಇದ್ದರೆ ಟ್ಯಾಕ್ಸಿ ಮಾಡ್ಕೊಂಡು ಹೋಗಿ. ನಿಮಗೆ ಯಾವಾಗಲೂ 24 ಗಂಟೆ ಇಲ್ಲಿ ಟ್ಯಾಕ್ಸಿ ಸರ್ವಿಸ್ ಉಂಟು, ಫೋನ್ ಮಾಡಿದರೆ ಬರ್ತಾರೆ.
ಇಲ್ಲಿಗೆ ತಲುಪಲು ಇರುವ ಎರಡು ದಾರಿಗಳ ಬಗ್ಗೆ ಹೇಳಿದೆ. ಮೆಟ್ಟಲಿನ ದಾರಿ ಅತೀ ಕಡಿಮೆ ಲಗೇಜ್ ಇರುವವರಿಗೆ ಸೂಕ್ತ. ರಸ್ತೆ ದಾರಿ ಟ್ಯಾಕ್ಸಿ ಮಾಡಿ ತಲುಪಲು ಯೋಗ್ಯ.
ಇಲ್ಲಿ 24 ಗಂಟೆ ಟ್ಯಾಕ್ಸಿ ಸರ್ವಿಸ್ ಉಂಟು. ಅವ್ರದ್ದು ನಂಬರ್ ನಾನು ತೋರಿಸ್ತೇನೆ. ನನಗೆ ಅವರ ಕಾರ್ಡ್ ಸಹ ಕೊಟ್ಟಿದ್ದಾರೆ. ಇಲ್ಲಿ ISBT new busstand, ಅಲ್ಲಿಂದ ಆ ಟ್ಯಾಕ್ಸಿ ಸರ್ವಿಸ್ ಅವ್ರದ್ದು ಇದುಂಟು ಆಫೀಸು, ಅಲ್ಲಿಂದ ಬರ್ತದೆ ಟ್ಯಾಕ್ಸಿ. ಇಲ್ಲಿ ಒಂದು ಈ ಎ ಬಸ್ ಆಕ್ಸ್ಫರ್ಡ್ ಕ್ಯಾಪ್ಸಿಗೆ ಬಂದು ನಿಮ್ಮ ಡೋರಲ್ಲಿ ನಿಮ್ಮನ್ನು ಪಿಕ್ ಮಾಡಿ ಹೊಸ ಬಸ್ ಸ್ಟ್ಯಾಂಡಿಗೆ ಬಿಡ್ತಾರೆ ಅವರು. ಅಷ್ಟು ಬಿಟ್ಟದಕ್ಕೆ ಬರೀ 200 ರೂಪಾಯಿ ತಗೊಳ್ತಾರೆ ಅವರು. ಅವ್ರದ್ದು ಮಿನಿಮಮ್ ಅದು. ಆದರೆ 200 ರೂಪಾಯಿ ಕೊಟ್ಟರೂ ಪರವಾಗಿಲ್ಲ, ನೀವು ಲಗೇಜು ಮಕ್ಕಳು ಸಣ್ಣ ಮಕ್ಕಳೆಲ್ಲ ಇದ್ದರೆ ನಿಮಗೆ ಭಾರಿ ಅನುಕೂಲ ಟ್ಯಾಕ್ಸಿ ಮಾಡೋದು. ಆಗ ತಪ್ಪಿ ಕೂಡ ಈ ದಾರಿಯಲ್ಲಿ ನಡ್ಕೊಂಡು ಹೋಗಬೇಡಿ, ಇದು ತುಂಬ ಕಷ್ಟದ್ದು ದಾರಿ ಇದು.
ಲಗೇಜ್ ಇಲ್ಲ, ಬರೇ ಒಂದು ಶೋಲ್ಡರ್ ಹೀಗೆ ಬ್ಯಾಕ್ ಪ್ಯಾಕ್, ಇಂಥದ್ದೊಂದು ಸಣ್ಣ ಬ್ಯಾಕ್ ಪ್ಯಾಕ್, ಒಂದು 5 kg ಒಳಗೆ ಬ್ಯಾಕ್ ಪ್ಯಾಕ್ ಇದ್ದರೆ ಅಥವಾ ಒಂದು ಹ್ಯಾಂಡ್ ಬ್ಯಾಗ್ ಹೆಗಲಿಗೆ ನೇತಾಡಿಸಿದರೆ ನೀವು ಆರಾಮ ನಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಸಹ ಇಲ್ಲ, ಒಂದು 300-400 ಮೀಟರ್ ಆಗ್ಬೋದು. ಅದು ಮೆಟ್ಲು ಇಳಿದು ಇಳಿದು ಸುತ್ತಿ ಸುತ್ತಿ ಈ ಕಾಡಿನ ದಾರಿಯಾಗಿ ಹೋಗ್ತದೆ. ಭಾರಿ ತಂಪುಂಟು, ಅಲ್ಲಲ್ಲಿ ಕೂತ್ಕೊಳ್ಬೋದು, ನಿಲ್ಬೋದು, ಇದು ರೆಸ್ಟ್ ತಗೊಳ್ಬೋದು, ಮತ್ತು ದಣಿವು ನಿವಾರಿಸ್ಕೊಂಡು ಮುಂದೆ ಹೋಗ್ಬೋದು. ಹೋಗಿ ನೇರ ಹೊಸ ಬಸ್ ಸ್ಟ್ಯಾಂಡ್ ಎದುರಿಗೆ ಬಂದು ಸೇರ್ತದೆ ಅದು. ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಏನಿಲ್ಲ, ಒಂದು ರೋಡ್ ಕ್ರಾಸ್ ಮಾಡಿದರೆ ಆಯಿತು, ಮೇನ್ ರೋಡ್, ನಿಮಗೆ ಬಸ್ ಸ್ಟ್ಯಾಂಡ್ ಸಿಗ್ತದೆ. ಅಷ್ಟು ಸುಲಭ ಉಂಟು. ಹಾಗೆ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ನಾನು ಇದನ್ನು ವಿವರಿಸಿ ಹೇಳಿದ್ದೇನೆ. ಧನ್ಯವಾದಗಳು.
ಅಬಝ್ ಆಕ್ಸ್ಫರ್ಡ್ ಕ್ಯಾಪ್ಸ್ನಲ್ಲಿ ನಾನು ಕಳೆದ 2 ರಾತ್ರಿಗಳು ಆರಾಮದಾಯಕ ಹಾಗೂ ಪ್ರಶಾಂತವಾಗಿದ್ದವು. ನೀವು ಇಲ್ಲಿ ಉಳ್ಕೊಂಡು ನೋಡಿ, ನಿಮಗೂ ನನ್ನ ಹಾಗೆ ಒಳ್ಳೆಯ ಅನುಭವ ಆಗ್ಬೋದನ್ನುವ ನಂಬಿಕೆ ನನಗಿದೆ.